ಅಲ್ಲ, ಗಂಗಾ ಹೇಳ್ತಾ ಇರೋದು ಕೇಳ್ತಿದ್ರೆ ಯಾಕೋ ತುಂಬಾ ಭಯ ಆಗ್ತಾ ಇದೆಯಲ್ಲಪ್ಪ. ಯೋಚನೆ ಮಾಡಬೇಕಾದ ವಿಷಯ ಹಂಗಾಗ್ಬಿಡ್ತಲ್ಲ ಇದು. ಯಾಕೋ ಗೊತ್ತಿಲ್ಲಪ್ಪ, ನನ್ನ ಮನಸ್ಸು ತುಂಬಾ ಚಡ್ಪಡಿಸ್ತಾ ಇದೆ. ಕೂತಲ್ಲಿ ಕೂತ್ಕೊಳಕ್ಕಾಗ್ತಾ ಇಲ್ಲ, ನಿಂತಲ್ಲಿ ನಿಂತ್ಕೊಳಕ್ಕಾಗ್ತಾ ಇಲ್ಲ. ಗಂಗಾ ಹೇಳ್ತಿರೋ ವಿಷಯ ಕೇಳ್ಬಿಟ್ರೆ ಯಾಕೋ ನನ್ನ ಮನಸ್ಸು. ಏನು ಶ್ರೀಕಾಂತ್, ಏನು ಯೋಚನೆ ಮಾಡ್ತಾ ಇದೀಯಾ? ಯಾರ್ರೀ ನೀವು? ನನ್ನ ರೂಮ್ಗೆ ಯಾಕೆ ಬಂದಿದ್ದೀರಾ? ಸರಿಯಾಗಿ ನೋಡು, ನಾನು ಯಾರು ಅಂತ ಗೊತ್ತಾಗತ್ತೆ ನಿನಗೇನೆ. ಏನ್ರಿ ಇದು, ನಿಮ್ಮ ತಲೆಗಿರ ಕೆಟ್ಟಿದೆಯಾ ಏನು? ಯಾರು ಅಂತ ಕೇಳ್ತಾ ಇದ್ರೆ ಸರಿಯಾಗಿ ನೋಡು ಅಂತ ಹೇಳ್ತಿದ್ದೀರಲ್ಲ. ಅಯ್ಯೋ, ನನಗೆ ಯಾಕಪ್ಪ ತಲೆ ಕೆಡಬೇಕು? ನಿನಗೆ ತಲೆ ಕೆಡಬೇಕಷ್ಟೇನೆ. ಹ್ಞೂ, ಅಲ್ಲಿ ಅಪ್ಪ ಅಮ್ಮ ಹೆಂಡತಿ ಆಡಿರೋ ಮಾತನ್ನು ಕೇಳಿಸ್ಕೊಂಡು ನಿನ್ನ ಮನಸ್ಸು ವಿಲ ವಿಲ ಅಂತ ಒದ್ದಾಡ್ತಾ ಇದೆಯಲ್ಲ, ನಾನು ಯಾರು ಅಂತ ಮನಸ್ಸತ್ರ ಕೇಳ್ಕೊ. ಅಯ್ಯೋ, ಇದೇನ್ರಿ ಸೇಮ್ ಟು ಸೇಮ್ ನನ್ನ ಥರನೇ ಇದ್ದೀರಾ? ಅಯ್ಯೋ, ಯಾರ್ರೀ ನೀವು? ನನ್ನ ಪರ್ಮಿಷನ್ ಇಲ್ಲದೆ ನನ್ನ ರೂಮಿಗೆ ಬಂದಿರೋದು? ಹಾಂ, ಪರ್ಮಿಷನ್ ತೊಗೊಂಡು ಬರಬೇಕು ಅಂತ ಗೊತ್ತಾಗಲ್ವ ನಿಮಗೆ? ಓಹೋ, ಚೆನ್ನಾಗಿದೆ ಚೆನ್ನಾಗಿದೆ. ಇದೇ ನಿನ್ನ ಆಫೀಸ್ ಅಂದ್ಕೊಂಡ್ಬಿಟ್ಟಿದೀಯಾ ನಿನ್ನ ಪರ್ಮಿಷನ್ ತೊಗೊಂಡು ಬರೋದಕ್ಕೆ? ನಿನ್ನ ಒಟ್ಟಿಗೆ ಇರೋವಳು ಇರೋನು ನಾನು, ನಿನ್ನ ಒಟ್ಟಿಗೆ ಜೀವನ ಮಾಡೋನು ನಾನು, ನೀ ಎಲ್ಲಿ ಹೋಗ್ತೀಯೋ ಅಲ್ಲಿಗೆ ನಾನು ಬರೋನು. ಹಾಗಿನ ಮೇಲೆ ನಿನ್ನ ಹತ್ರ ಮಾತಾಡೋದಕ್ಕೆ ನನಗೆ ಯಾಕಪ್ಪ ಪರ್ಮಿಷನ್ ಬೇಕು? ಯಾರ್ರೀ ನೀವು ತಲೆ ಕೆಟ್ಟವ್ರ ಥರ ಮಾತಾಡ್ತಾ ಇದ್ದೀರಾ? ಅಲ್ಲ, ನೀವು ನೋಡೋಕೆ ನನ್ನ ಥರನೇ ಇದ್ದೀರಾ, ನನ್ನ ಥರನೇ ಸೇಮ್ ಟು ಸೇಮ್ ವೇಷಭೂಷಣ ಎಲ್ಲ ಹಾಕ್ಕೊಂಡಿದ್ದೀರಾ, ಸೇಮ್ ಟು ಸೇಮ್ ಇದ್ದೀರಾ. ಯಾರ್ರೀ ನೀವು? ಅಯ್ಯೋ, ನಾನು ನಿನ್ನ ದೋಸ್ತ ಮನಸ್ಸಾಕ್ಷಿ. ಮನಸ್ಸಿನೊಳಗಿರುವವನು ನಾನೇ, ನಿನ್ನ ಮನಸ್ಸಾಕ್ಷಿಯೇ ನಾನು. ಅದಕ್ಕೆ ನಿನ್ನ ಥರನೇ ಇದ್ದೀನಪ್ಪ. ಅಯ್ಯೋ ಶಿವನೇ, ಇದೇನಿದು ಮನಸ್ಸಾಕ್ಷಿನೂ ಮನುಷ್ಯರ ರೂಪ ತಾಳ್ಬಿಟ್ಟು ಮಾತಾಡೋಕೆ ಶುರು ಮಾಡಿಬಿಡ್ತಾ? ಅಯ್ಯೋ, ಹ್ಞೂ, ಮನಸ್ಸಾಕ್ಷಿನೂ ಮಾತಾಡಲೇಬೇಕು. ಮನುಷ್ಯರ ರೂಪದಲ್ಲಿರೋ ನೀವು ಮನುಷ್ಯತ್ವವನ್ನು ಮರ್ತಿರುವಾಗ ಮನಸ್ಸಾಕ್ಷಿಯಾಗಿರೋ ನಾನು ತಾನೇ ಬರಬೇಕು. ಏನಯ್ಯ ಹೇಳ್ತಾ ಇದೀಯಾ? ಏನಯ್ಯ ಹೇಳಿ? ತುಂಬ ಚೆನ್ನಾಗಿದೆ ಇದು, ಒಂಥರ ಚೆನ್ನಾಗಿದೆ. ಇದೇನ್ರಿ ಶ್ರೀಕಾಂತ್ ಸಾಹೇಬ್ರೆ? ಓ ಶ್ರೀಕಾಂತ್ ಸಾಹೇಬ್ರೆ. ಅಯ್ಯೋ ಹೇಳಯ್ಯ, ನಿಂದು ಏನಪ್ಪ? ಯಾಕೋ ತಲೆ ತಿಂತಾ ಇದೆಯಾ? ಸುಮ್ಮನೆ ಹೋಗೋ, ವಿಚಾರ ಮಾಡೋದಕ್ಕಾರ ಬಿಡ ನನ್ನ. ಅಯ್ಯ ನಿಂದೊಂದು. ನಾನು ಹೋಗ್ತೀನಯ್ಯ, ವಿಚಾರ ಮಾಡಿ ಮಾಡಿ ನನ್ನ ತಲೆ ತಿಂತಾ ಇದೆಯಲ್ಲ, ಅದಕ್ಕೆ ಬಂದಿರೋದು ನಾನು. ಏನಯ್ಯ ನಿನ್ನ ಪ್ರಾಬ್ಲಮ್ಮು? ಅಯ್ಯೋ, ಎಲ್ಲಿಂದ ಬಂದು ತಗ್ಲು ಹಾಕ್ಕೊಂಡೋ ನಾನು ನಿನ್ನ ಹತ್ರ?
ನೀನು ಅಂತ ಅಲ್ಲ ಕಣಯ್ಯ, ಎಲ್ಲರೂ ಅವ್ರವ್ರ ಮನಸ್ಸಾಕ್ಷಿಗೆ ತಗಲಾಕೊಂಡವ್ರೆ. ಮನಸ್ಸಾಕ್ಷಿ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ. ಇಲ್ಲ ಅಂದರೆ ಅವನನ್ನು ಪ್ರಾಣಿ ಅಂತ ಕರಿತಾ ಇದ್ರು, ಮನುಷ್ಯ ಅಂತೇಳಿ ಕರೀತಾರೆ. ಮನಸ್ಸಾಕ್ಷಿ ಇರೋದಕ್ಕೆ ಕಣ್ಣಾರಿಯ ಮನುಷ್ಯ ಅಂತ ಕರೆಯೋದು. ಅವನು ತಪ್ಪು ಮಾಡಿರುವಾಗ ತಿದ್ದೋದಕ್ಕೆ ಬೇಕಲ್ಲಯ್ಯ ಮನುಷ್ಯ ಮನಸ್ಸಾಕ್ಷಿ. ಒಳ್ಳೆ ಇರಿಟೇಷನ್ ಪಾರ್ಟಿ ಆದಂಗೆ ಆಗೋಯ್ತಾರಪ್ಪ. ಥು, ನಂದೇ ನನಗಾದರೆ ನಿಂದೇ ಒಂದು. ಪರವಾಗಿಲ್ವೇ, ಹೆಂಡತಿ ಹೇಳಿರೋ ಮಾತಿಗೆ ತುಂಬ ಚೆನ್ನಾಗಿ ತಲೆ ಕೆಡಿಸ್ಕೊಂಡು ಕುಂತವನೇ ನಮ್ಮ ಶ್ರೀಕಾಂತ್ ಸಾಹೇಬ. ಕೆಡಿಸ್ಕೊ ಕೆಡಿಸ್ಕೊ, ಇಷ್ಟು ದಿವಸ ಹೆಂಡತಿ ನಿದ್ರೆ ಕೆಡಿಸಿದ್ದೆ, ಇವಾಗ ನಿನ್ನ ನಿದ್ರೆ ಕೆಡತ್ತೆ. ಕೆಡಿಸ್ಕೊ ಕೆಡಿಸ್ಕೊ, ಏನು ಮಾಡೋಕ್ಕಾಗಲ್ಲ. ಅವರವರ ಪಾಪಕರ್ಮಗಳು ಅವರವರೇ ಅನುಭವಿಸ್ಬೇಕು. Bye bye Srikanth sir, good night. ಈ ಬಡ್ಡಿ ಮಗಂಗೆ ಎಲ್ಲಿ ನಿದ್ರೆ ಬರ್ತದೆ? ನನಗೂ ನಿದ್ರೆ ಮಾಡ್ಲಿಕ್ಕೆ ಕೊಡೋದಿಲ್ಲ ಇವನು ಇವತ್ತು. ನಾನು ಹೊರಗಡೆ ಹೋಗಿ ಮಲ್ಕೊಳ್ಳ ಹೆಂಗೆ? ಏನು ಮಾಡೋದು? ಇವನು ಬಿಟ್ಟು ಎಲ್ಲಿ ಹೊರಗಡೆ ಹೋಗಿ ಮಲ್ಗೋಕ್ಕಾಗ್ತದೆ? ಇವನು ಮನಸ್ಸಾಕ್ಷಿ ನಾನೇ ತಾನೆ. ಅಯ್ಯ, ಇವನಿದ್ದಲ್ಲೇ ಇರಬೇಕು. ಏನು ಕರ್ಮನ ನಂದು. ಅಯ್ಯೋ, ಅವನು ಚಿಂತೆ ಮಾಡಿಕೊಂಡು ನನಗೂ ಚಿಂತೆ ಹತ್ತಿಸಿ ಅವನು ಮಲಗಲ್ಲ, ನನಗೂ ಮಲ್ಗಕ್ಕೆ ಬಿಡಲ್ಲ. ಕಂಡವ್ರು ನಿದ್ರೆಗೆಡಿಸಿದ್ರೆ ಹಿಂಗೆ ಆಗ್ತದೆ ಕಣ್ರಿ. ಅಯ್ಯೋ, ಇವನು ತೊಲಗ್ಬಿಟ್ನಾ? ಆಗ್ಲಪ್ಪ. ಅಯ್ಯೋ, ಏನು ತಲೆ ತಿಂತ ಇದ್ನೋ ಏನೋ ಮನಸ್ಸಾಕ್ಷಿ ಅಂತೆ. ಥೂ. ಗಂಗಾ ಹೇಳಿರುವಂಗೆ ನನ್ನ ಹತ್ರನೂ ಆಸ್ತಿ ಇದೆ, ಅಂತಸ್ತಿದೆ, ಯಾವಳೋ ಒಬ್ಳು ಹುಡುಗಿನ ಇಷ್ಟಪಡ್ತಾ ಇರೋದೇನೋ ನಿಜ. ಜಯಮಲಾನು ಆಸ್ತಿಗೋಸ್ಕರ ನನ್ನನ್ನು ಸಾಯಿಸ್ಬಿಡ್ತಾಳ? ಛೆಛೆ, ಆ ರೀತಿ ಮಾಡಲ್ಲ ಅನ್ಕೋತೀನಿ. ನನ್ನನ್ನು ಅವಳು ಇಷ್ಟಪಟ್ಟಿರೋದು ನನ್ನ ಗುಣ ನೋಡಿ, ನನ್ನ ಆಸ್ತಿ ಅಂತಸ್ತು ನೋಡಲ್ಲ ಅನ್ಕೋತೀನಿ. ಚೆಚೆ, ಗಂಗಾ ಹೇಳಿರೋ ಮಾತಲ್ಲಿ ಸತ್ಯ ಇರ್ಬೋದಲ್ವಾ? ಅವಳು ಒಳ್ಳೆಯವಳೇ, ಆದರೆ ನನಗಿಷ್ಟ ಆಗಿಲ್ಲ ಅಂದ್ಬಿಟ್ಟು ಅವಳನ್ನು ಕೆಟ್ಟವಳು ಅನ್ನೋದು ತಪ್ಪಲ್ವಾ ಗಂಗನ್ನ? ಯಾಕೆಂದರೆ ಅವಳ ನಡೆ ನುಡಿ, ಊಟೋಪಚಾರ, ಮನೆಗೆ ಬಂದಿರೋ ಗೆಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ತುಂಬಾ ಚೆನ್ನಾಗಿದೆ ತಾನೆ. ನನಗೆ ಅವಳು ಇಷ್ಟ ಆಗಿಲ್ಲ ಅಷ್ಟೇ, ಅವಳ ಆ್ಯಟಿಟ್ಯೂಡ್ ಇಷ್ಟ ಆಗಿಲ್ಲ. ಹಾಗಂತ ಬೇರೆಯವರಿಗೆ ಅವಳ ಆ್ಯಟಿಟ್ಯೂಡ್ ಇಷ್ಟ ಆಗಬಾರ್ದು ಅಂತೇನಿಲ್ವಲ್ಲ. ಹಾಗಾಗಿರೋದಕ್ಕೆ ತುಂಬ ಒಳ್ಳೆ ಹುಡುಗಿನೇ ಗಂಗಾ. ಹಾಗಂತ ಜಯಮಲ ಕೆಟ್ಟವಳ? ಚೇಚೆ, ಕೆಟ್ಟವಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನನ್ನನ್ನು ಹಣಕ್ಕೋಸ್ಕರ ಪ್ರೀತಿಸಿರೋದಾ? ಚೇಚೆ.
ಈ ರೀತಿ ತಲೆ ಹುಳ ಬಿಟ್ಕೊಂಡು ಯೋಚನೆ ಮಾಡೋದಕ್ಕಿಂತ ಹ್ಞೂ ಪ್ರತ್ಯಕ್ಷ ಕಂಡ್ರೂ ಪ್ರಮಾಣಿಸಿ ನೋಡು ಅಂದಂಗೆ ನೋಡ್ಲ ಜಯಮಲನ ಗುಣ ಹೇಗೆ ಅಂತ ಪರೀಕ್ಷೆ ಮಾಡಿಬಿಡ್ಲಾ? ಹ್ಞೂ ಅವನ ಥರನೇ ನಾನು ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದರೆ ಅಂತ ಭಯ ಆಗ್ತಾ ಇದೆಯಪ್ಪ. ತಲೆಯಲ್ಲಿ ಕೊರಿತಾ ಇರೋ ವಿಷಯ ಮಲ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ.
ಗಂಗಾ, ಗಂಗಾ, ಅಯ್ಯೋ ಶಿವನೇ, ಇದೇನಿದು ಕೆಟ್ಟ ಸ್ಮೆಲ್ ಬರ್ತಾ ಇದೆ, ಹಾಲ್ ಸೀದೋಗಿರೋ ಸ್ಮೆಲ್ ಬರ್ತಾ ಇರೋ ಹಂಗಿದೆ. ಗಂಗಾ, ಗಂಗಾ, ಅಡಿಗೆ ಮನೆಯಲ್ಲಿ ಹಾಲ್ ಸೀದೋಗ್ತಾ ಇದೆ ಕಣೆ. ಏನ್ ಕೆಟ್ಟ ಸ್ಮೆಲ್ ಬರ್ತಾ ಇದೆ? ಅಲ್ಲ, ಈ ಹುಡುಗಿಗೆ ಏನಾಗಿದೆ? ಏನ್ ಯೋಚನೆ ಮಾಡ್ತಾ ಇದ್ದಾಳೆ? ಹಾಲನ್ನ ಒಲೆ ಮೇಲೆ ಬಿಸಿ ಮಾಡಕ್ ಇಟ್ಬಿಟ್ಟು ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾಳಲ್ಲ, ಹಾಲಷ್ಟು ಸೀದೋಗ್ತಾ ಇದೆ. ಅಯ್ಯೋ, ಇಡೀ ಊರಿಗೆ ಸಾಕಾಗುವಷ್ಟು ಸ್ಮೆಲ್ ಬರ್ತಾ ಇದೆ. ಇವಳಿಗೆ ಏನು ಗೊತ್ತಾಗ್ತಾ ಇಲ್ವಲ್ಲಪ್ಪ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ಗಂಗಾಳ ಸುಂದರ ಸಂಸಾರದ ಕಥಾಭಾಗವನ್ನು ಶುರು ಮಾಡಿದ್ದೇನೆ. ನಿಮಗೇನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ನೀವು ನನ್ನ ಕಥೆಯಿಂದ ಏನನ್ನು ನಿರೀಕ್ಷೆ ಮಾಡುತ್ತಿದ್ದೀರಾ ಎಂದು ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸಿ. ಎಷ್ಟೋ ಜನರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಹಣ ಕಟ್ಟಾಗೋದಿಲ್ಲ, ಇದಕ್ಕೆ ಹಣ ಕಟ್ಟಬೇಕಾದ ಅವಶ್ಯಕತೆಯೂ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಕಥೆಯನ್ನು ಹಾಕಿದ ತಕ್ಷಣ ನಿಮಗೆ ಬಂದು ತಲುಪುತ್ತದೆ, ನೋಟಿಫಿಕೇಷನ್ ಬರುತ್ತದೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ.
ಗಂಗಾ, ಗಂಗಾ, ಅಯ್ಯೋ ಇವಳ ಇಷ್ಟು ಕೂಗ್ತಾ ಇದ್ದೀನಿ, ಈ ಕಡೆ ಕಬ್ರಿಲ್ಲದಂಗೆ ಯೋಚನೆ ಮಾಡ್ತಾ ಕೂತಿದ್ದಾಳೆ. ಏನ್ ಯೋಚನೆ ಮಾಡ್ತಾ ಇದ್ದಾಳಪ್ಪ? ಇನ್ನು ಏನು ಈ ಹುಡುಗಿ ತಲೆಯಲ್ಲಿ ಓಡ್ತಾ ಇದೆಯೋ? ಅಯ್ಯೋ ದೇವ್ರೆ, ಇನ್ನು ಏನ್ ಕತೆ ಕಾದಿದೆಯೋ ನನಗಂತೂ ಗೊತ್ತಿಲ್ಲಪ್ಪ. ಅಲ್ಲ, ಒಲೆ ಮೇಲೆ ಇಟ್ಟಿರೋ ಹಾಲು ಸೀದ್ ಹೋದ್ರೂ ಗೊತ್ತಾಗದೆ ಇರುವಷ್ಟು ಯೋಚನೆಯಲ್ಲಿ ಮುಳುಗಿದಾಳಲ್ಲಪ್ಪ ಇವಳು. ಅಲ್ಲ, ನಮಗೆ ಬುದ್ಧಿವಾದ ಹೇಳ್ತಾ ಇರೋ ಈ ಹುಡುಗಿ ಇದು ಏನ್ ಕತೆ ತಂದಿಟ್ಕೊಂಡಿದ್ದಾಳ, ಏನ್ ಕತೆನೋ? ಇರಿ, ವಿಚಾರಿಸ್ತೀನಿ. ಗಂಗಾ, ಓ ಯವ್ವ ಗಂಗಾ, ಯಾಕವ್ವ ಏನಾಯ್ತು ಇಷ್ಟೊಂದು ಯೋಚನೆ ಮಾಡ್ತಾ ಒಳ್ಳೆ ಆಕಾಶನೇ ತಲೆ ಮೇಲೆ ಬಿದ್ದಿರೋ ತರ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ಯಲ್ಲ? ಕರೆದ್ರು ಕೂಗಿದ್ರು ಕೇಳದೆ ಇರುವಷ್ಟು. ಅಲ್ಲ ಕಣೆ, ಒಲೆ ಮೇಲೆ ಇಟ್ಟಿರೋ ಹಾಲು ಸೀದ್ ಹೋದ್ರೂ ಗೊತ್ತಾಗ್ತಾ ಇಲ್ವಲ್ಲ ನಿಂಗೆ? ಏನೇ ಆಗಿದೆ? ಅಯ್ಯೋ ಗಂಗಾ, ಏನಾಯ್ತಾ ನಿಂಗೆ? ಅಯ್ಯೋ ಅತ್ತೆ, ಕರೆದ್ರ? ಅಯ್ಯೋ ಶಿವನೇ, ಕರೆದ್ರ ಅಂತ ಕೇಳ್ತಿದ್ಯಲ್ಲ? ಆವಾಗಿಂದ ಒಳ್ಳೆ ಕರಡಿಗೆ ಒಳಗೆ ಕಲ್ಲು ಹಾಕೊಂಡು ರಡ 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 ಅಂತ ಅಲ್ಲಾಡಿಸ್ಕೊಂಡಂಗೆ ಅಲ್ಲಾಡಿಸ್ತಾ ಇದೀನಲ್ಲೇ, ವಟ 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 ಅಂತ ಕರಿತಾ ಇದೀನಲ್ಲ ನಿನ್ಗೆ. ಏನೇ ಆಯ್ತು? ಏನ್ ಯೋಚನೆ ಮಾಡ್ತಾ ಇದೀಯೇ? ಅಯ್ಯೋ ಶಿವನೇ, ಅಲ್ಲ ಕಣೆ, ಒಲೆ ಮೇಲೆ ಇಟ್ಟಿರೋ ಹಾಲು ಕೂಡ ಸೀದೋಗ್ತಾ ಇದೆಯಲ್ಲ.
ಅಯ್ಯೋ ಶಿವನೇ, ಅಯ್ಯೋ ಶಿವನೇ, ಯಾಕೆ ಇವಾಗ ಓಡ್ತಾ ಇದೀಯಾ? ಹಾಲೆಲ್ಲ ಸೀದ್ ಹೋಗಿ ಇಡೀ ಊರ್ಗಷ್ಟು ಸ್ಮೆಲ್ ಹರಡಿದಾಯ್ತು ಕಣೆ. ಬಾ ಬಾ, ಗ್ಯಾಸ್ ಆಫ್ ಮಾಡಿದ್ದಾಗಿದೆ, ಬಾ ಒಳಗಡೆ. ಅಯ್ಯೋ ಹೌದಾ ಅತ್ತೆ, ಸಾರಿ, ಗೊತ್ತೇ ಆಗಿಲ್ಲ ನನಗೆ, ಏನೇ ಯೋಚನೆ ಮಾಡ್ತಾ ಮರ್ತುಬಿಟ್ಟೆ. ಅಲ್ಲ ಕಣೆ ಗಂಗಾ, ಅಷ್ಟೊಂದು ಮೈ ಮೇಲೆ ಪ್ರಜ್ಞೆನೇ ಇಲ್ಲದೆ ಇರೋ ಥರ ಯೋಚನೆ ಏನ್ ಮಾಡ್ತಾ ಇದೀಯೇ? ಇನ್ನೇನತ್ತೆ ಯೋಚನೆ ಮಾಡಲಿ, ನನ್ನ ಗಂಡನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಅಲ್ಲ ಕಣೆ, ಸದ್ಯದಲ್ಲೇ ಎಲ್ಲ ಸರಿ ಹೋಗುತ್ತೆ, ಒಳ್ಳೆ ಕಾಲ ಬರುತ್ತೆ ಅಂತೆಲ್ಲ ಹೇಳಿದೆ, ನಮಗ್ ಭರವಸೆ ತುಂಬದೆ. ಈಗ ನೋಡಿದ್ರೆ ಮತ್ತೆ ನೀ ಚಿಂತೆ ಮಾಡ್ತಾ ಇದೆಯಲ್ಲ. ಚೇಚೆ, ಆ ವಿಷಯಕ್ಕೆಲ್ಲ ಅತ್ತೆ, ನಿಮ್ಮ ಮಗ ಮಾಡ್ತಾ ಇರೋ ದುಂದು ವೆಚ್ಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನತ್ತೆ. ಇದೇ ರೀತಿ ಆಗ್ಬಿಟ್ರೆ ಅಲ್ಲ, ಕೂತು ತಿಂದವನಿಗೆ ಕುಡಿಕೆ ಹೊನ್ನು ಸಾಕಾಗಲ್ಲ ಅಂತಾರೆ. ಇವ್ರು ನೋಡಿದ್ರೆ ಎಲ್ಲ ತಗೊಂಡೋಗಿ ಜೈಮಲಂಗ್ ಕೊಡ್ತಾ ಇದಾರಲ್ಲ ಅತ್ತೆ, ಇನ್ನೇನು ಮಾಡೋದು ಅತ್ತೆ? ಅಲ್ಲ, ಇದೇ ಥರ ಅವರು ಖರ್ಚು ವೆಚ್ಚದ ಬಗ್ಗೆ ಯೋಚನೆ ಮಾಡದೆ, ಆಫೀಸ್ ಬಗ್ಗೆ ಯೋಚನೆ ಮಾಡದೆ ಹೋದರೆ ಹಾಂ ಮುಂದೆ ಗತಿ ಏನತ್ತೆ? ನಮಗೆ ಗ್ಯಾರಂಟಿ ಭಿಕ್ಷೆ ಬೇಡ ಪರಿಸ್ಥಿತಿ ಬರುತ್ತೆ ಅತ್ತೆ. ಅದು ಏನೋ ನಿಜ ಕಣೆ ನೀನು ಹೇಳ್ತಾ ಇರೋದು. ಏನೇ ಮಾಡೋದು ಇವಾಗ? ಅಷ್ಟೇ ಅಲ್ಲ ಅತ್ತೆ, ಪ್ರತಿನಿತ್ಯ ನಿಮ್ಮ ಮಗ ನನ್ನನ್ನು ಒಲೆ ಬುಡದಲ್ಲಿ ಹಾಂ ಒಲೆ ಕಾವಲಿಲಿ ಉರಿದು ಹೋಗ್ತಾ ಇರೋವಳು, ಹಾಗೆ ಹೀಗೆ ಮನೆ ಕೆಲಸಕ್ಕೆ ಮಾತ್ರ ಸೀಮಿತದವಳು ಅಂತಿದ್ರಲ್ಲ, ನಾನು ಏನಾದರೂ ಮಾಡಬೇಕು ಅತ್ತೆ. ನಮ್ಮ ಜೀವನಕ್ಕೆ, ನಮ್ಮ ಸಂಸಾರಕ್ಕೆ ಮುಂದೊಂದು ದಿವಸ ಬೀದಿಗೆ ಬರದೇ ಇರೋ ಥರ ನೋಡ್ಕೋಬೇಕು ಅಂದರೆ ನಾನು ದುಡಿಬೇಕು ಅತ್ತೆ. ಹಾಂ, ನಿಮ್ಮ ಮಗ ಕೇವಲ ನನ್ನನ್ನು ಮನೆ ಕೆಲಸದವಳಿಗೆ ಮಾತ್ರ ಸೀಮಿತ ಅನ್ಕೊಂಡ್ರಲ್ಲ, ಮನೆ ಕೆಲಸದವಳು ಸಹಿತ ಮಹಾರಾಣಿಯಾಗಿ ಮೆರಿಬಹುದು ಅಂತ ತೋರಿಸ್ಬೇಕಲ್ಲ. ಏನಾದರೂ ಕೆಲಸ ಮಾಡಲೇಬೇಕು ಅತ್ತೆ. ಅದೇನೋ ನಿಜ ಕಣೆ, ಮಾತು ಮಾತಿಗೂ ನೀನು ಏನು ಓದಿಲ್ಲ ಏನು ಓದಿಲ್ಲ, ಹಾಗೆ ಮಾಡಿಲ್ಲ ಹೀಗೆ ಮಾಡಿಲ್ಲ ಅಂತನಲ್ಲ ನಿನ್ನ ನನ್ನ ಮಗ. ಅವನಿಗೆ ಬುದ್ಧಿ ಕಲಿಸ್ಲೇಬೇಕು. ಆದರೆ ಏನೇ ಕೆಲಸ ಮಾಡ್ತೀಯಾ? ಏನು ಕೆಲಸನೇ ಮಾಡೋದು? ಏನು ಮಾಡ್ತೀಯ ಮಾಡಿ, ನನ್ನ ಪ್ರೋತ್ಸಾಹ ಅಂತೂ ನಿನಗಿದೆ ಕಣೆ. ಹೌದು ಅತ್ತೆ, ಏನಾದರೂ ಮಾಡಲೇಬೇಕು. ಏನು ಕೆಲಸ ಮಾಡೋದಂತೂ ಗೊತ್ತಾಗ್ತಾ ಇಲ್ಲ. ಟೈಲರಿಂಗ್ ಮಾಡಿದ್ರೆ ಅಷ್ಟು ಬೇಗ ಬೆಳೆಯೋಕ್ಕಾಗಲ್ಲ ಅತ್ತೆ, ನಿಧಾನವಾಗಿ ಮೆಟ್ಲನ್ನು ಹತ್ತಬೇಕು. ಇನ್ನು ಇನ್ನು ಯಾವ ಕೆಲಸ ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ ಅತ್ತೆ. ಏನಾದರೂ ಕ್ಯಾಟ್ರಿಂಗ್ ಮಾಡಲಾ? ಕ್ಯಾಟ್ರಿಂಗ್ ಏನಾದರೂ ಮಾಡಿದ್ರೆ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗತ್ತಲ್ಲ ಅತ್ತೆ. ಇನ್ನು ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲ ಅತ್ತೆ, ಇವಾಗ ಮದುವೆ ಸೀಸನ್ ತಾನೆ, ಡೆಕೋರೇಷನ್ನು ಮಾಡಿಬಿಡ್ಲಾ ಹೇಗೆ? ಹೂವಿನ ಅಲಂಕಾರ ಮಾಡ್ಕೊಡೋದು, ಮಂಟಪಗಳನ್ನು ಮಾಡ್ಕೊಡೋದು. ಹೇಗಿದ್ರು ಬ್ಯೂಟಿ ಪಾರ್ಲರ್ ಕೆಲಸನೂ ಕಲ್ತಿದ್ದೀನಿ, ಅದನ್ನೇ ಮಾಡ್ಲಾ? ಅಯ್ಯೋ, ನೀನು ಅದೆಲ್ಲ ಮಾಡ್ಬೋದು ಕಣೆ, ಅಲ್ಲ ಅಂತಲ್ಲ. ಅದೆಲ್ಲ ಮಾಡಿದ್ರೆ ಕೇವಲ ನಿನ್ನ ಸಂಪಾದನೆ ಮಾತ್ರ ಆಗತ್ತೆ ಕಣೆ, ಬಿಟ್ರೆ ಈ ಕುಟುಂಬವಷ್ಟೇ ನಡೆಸ್ಬೋದು. ನೀನ್ ನನ್ನ ಮಗನ್ ಥರ ದೊಡ್ಡ ಆಫೀಸರ್ ಆಗೋದು ಯಾವಾಗಲೇ, ಒಂದು ಕಂಪ್ನಿ ಕಟ್ಟೋದು ಯಾವಾಗ?
ಅವನ್ ಸರಿ ಸಮಾನವಾಗಿ ನೀವು ಬೆಳಿಬೇಕು ಅಂದ್ರೆ ಇದೆಲ್ಲ ಆಗಲ್ಲ ಕಣೆ. ಹಾಗಿದ್ರೆ ಏನ್ ಮಾಡೋದು ಅತ್ತೆ? ನಾನೊಂದು ಸೂಪರ್ ಸುಪ್ರೀಂ ಐಡಿಯಾ ಕೊಡ್ಲಾ? ಹೌದಾ ಅತ್ತೆ? ಏನ್ ಐಡಿಯಾ ಅದು? ಮಾಡೇ ಬಿಡೋಣ. ಲಾಟ್ರಿ ತಾಗಿದ್ರೆ ತಾಗತ್ತೆ ಬಿಡಿ. ಮೊದಲು ಚೀಟಿ ತಗೊಳ್ಳೋಣ, ಎತ್ತೋಣ, ನೋಡೋಣ, ಆಮೇಲೆ ಲಾಟ್ರಿ ಹೊಡಿಯತ್ತಂತ. ಲಾಟ್ರಿ ಹೊಡೆದ್ರೆ ನಮ್ ಲಕ್ಕು. ಒಟ್ಟಾರೆಯಾಗಿ ನಿಮ್ಮ ಮಗ ಮುಂದೆ ತಂದಿಡೋ ಅನಾಹುತಕ್ಕೆ ನಾವು ರೆಡಿಯಾಗಿರ್ಬೇಕು ಅಷ್ಟೇನೆ. ಅಲ್ಲ, ಅದೇನೋ ಕಣೆ, ನಿಜನೇ. ಏನಿಲ್ಲ ಕಣೆ, ಇವಾಗ ಮನೆಗೊಂದು ಯೂಟ್ಯೂಬರ್ಸು, ಊರಿಗೆ ಹತ್ತು ಯೂಟ್ಯೂಬರ್ಸ್ ಆಗ್ತಾ ಇದಾರಲ್ಲೇ, ನೀನು ಯಾಕೆ ಯೂಟ್ಯೂಬ್ ಮಾಡಬಾರ್ದು? ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು. ಅಯ್ಯೋ, ಬೆಳಗ್ಗಿಂದ ಸಾಯಂಕಾಲದವರೆಗೂ ಅದೇ ಕೆಲಸ ಮಾಡಿ. ನಮ್ಮ ಮನೇಲಿ ಶೂಟ್ ಮಾಡು, ಹಾಕು. ಅಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹೋಗು, ವಿಡಿಯೋ ಮಾಡು, ಹಾಕು. ಅವ್ರನ್ನ ಮಾತಾಡ್ಸು, ಇವ್ರನ್ನ ಮಾತಾಡ್ಸು. ರಾತ್ರಿ ಬೆಳಗಾಗೋದ್ರ ಒಳಗಡೆ ಫೇಮಸ್ ಆಗ್ಬೋದು ಕಣೆ. ಅಯ್ಯೋ ಶಿವನೇ, ನನ್ನನ್ನೇನು ಹಿಂದಿ ನಟಿ ಅನ್ಕೊಂಡ್ಬಿಟ್ಟಿದ್ದೀರಾ ಅತ್ತೆ? ರಾತ್ರಿ ಬೆಳಗಾಗೋದ್ರೊಳಗಡೆ ವಿಡಿಯೋ ಶೂಟಿಂಗ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ದೊಡ್ಡ ಫೇಮಸ್ ಆಗೋದಕ್ಕೆ. ಅಯ್ಯ, ನೀವು ಅನ್ಕೊಂಡಿದ್ದೀರಾ ಅತ್ತೆ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು ಅಂತ. ಅದೆಲ್ಲ ಏನಿಲ್ಲ ಅತ್ತೆ. ಎಷ್ಟು ಜನ ಯೂಟ್ಯೂಬ್ ಮಾಡಿದ್ದಾರೆ, ನಾಲ್ಕು ವರ್ಷ ಐದು ವರ್ಷದಿಂದ ಮೋನ ಆಗದೆ ಸಾಯ್ತಾ ಇದ್ದಾರೆ ಗೊತ್ತಾ? ಬೆಳಗ್ಗಿನ ಸಾಯಂಕಾಲದ ಮುಟ ಲೈವ್ ಮಾಡ್ತಾರೆ. ಅಯ್ಯೋ, ವಿಡಿಯೋ ಅಪ್ಲೋಡ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಒಬ್ಬರು ಚಾನಲ್ ಮೋನ ಆಗಕ್ಕೆ ಹರ ಸಾಹಸ ಪಡ್ತಾ ಇದ್ದಾರೆ. ಅಯ್ಯ, ನಿಮ್ಮ ಮಗನ ಥರ ನಾನು ಏನು ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಅಂದರೆ ಯಾವುದಾದ್ರೂ ಮಹಾನಟಿ ಆಗ್ಬೇಕಷ್ಟೇ. ನಾನೇನು ಹಿಂದಿ ಆ್ಯಕ್ಟರಾ ಅಥವಾ ಕನ್ನಡ ಫೇಮಸ್ ಆ್ಯಕ್ಟರಾ? ಅವರಾದರೆ ರಾತ್ರಿ ಬೆಳಗಿಂದೊಳಗಡೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ಸು, ಕೋಟಿ ಕೋಟಿ ದುಡ್ಡು ಎಲ್ಲ ಮಾಡ್ಬೋದು. ಅಯ್ಯೋ ಅತ್ತೆ, ಈಗಾಗಲೇ ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋರು ಎಲ್ಲರೂ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ನಾಲ್ಕು ಸಾವಿರ ಡಬ್ಲ್ಯೂ ಎಚ್ಚು, ಮೋನೋ ಆಗದೆ ಎಲ್ಲರೂ ಲೈವಲ್ಲಿ ಸೊಳ್ಳೆ ಹೊಡಿತಾ ಕೂತವ್ರು ಎಷ್ಟು ಜನ ಇಲ್ಲ ಅತ್ತೆ. ಪಾಪ ಎಷ್ಟು ಜನರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದಿಂದ ವಿಡಿಯೋ ಮಾಡಿದ್ದು ಹಾಕಿದ್ದು, ವಿಡಿಯೋ ಮಾಡಿದ್ದು ಹಾಕಿದ್ದು, ಆದ್ರೂ ವ್ಯೂಸು ಬರ್ತಿಲ್ಲ, ಸಬ್ಸ್ಕ್ರೈಬರ್ಸು ಆಗುತ್ತಿಲ್ಲ, ಡಬ್ಲ್ಯೂ ಎಚ್ ಆಗ್ತಿಲ್ಲ. ಇನ್ನು ಮೋನೋ ಎಲ್ಲಿಂದ ಆಗೋದು ಅತ್ತೆ? ದುಡ್ಡು ಮಾಡೋದು ಯಾವಾಗ? ನಿಮ್ಮ ಮಗನ ಥರ ದೊಡ್ಡ ಆಫೀಸ್ ಕಟ್ಟೋದು ಯಾವಾಗ ನಾನು? ಅಯ್ಯ, ಇದೆಲ್ಲ ಆಗದೆ ಇರೋ ಮಾತು ಅತ್ತೆ. ಅಯ್ಯ, ಅದೆಲ್ಲ ನಮ್ಗೆ ಹಡಂಗ ಇರೋ ಕೆಲಸವೇ ಅಲ್ಲ. ಇನ್ನೇನೇ ಮಾಡ್ತೀಯಾ? ನಾನು ನೀನು ಓದಿರೋ ವಿದ್ಯೆಗೆ ಯಾರೇ ಕೆಲಸ ಕೊಡ್ತಾರೆ? ಯಾರತ್ತೆ ಯಾಕೆ ಕೆಲಸ ಕೊಡಬೇಕು? ನಾವೇ ಕೆಲಸ ಮಾಡೋಣ, ಹತ್ತಾರು ಜನರಿಗೆ ಕೆಲಸ ಕೊಡೋಣ, ಏನಂತೀರಾ? ಯಾಕೆ?
ಅಡುಗೆ ಮನೆ ಒಳಗಡೆ ಸಾವಿರಾರು ಕೆಲಸ ಇಲ್ವಾ ನಮಗೆ? ಅಯ್ಯೋ, ಕ್ಯಾಟ್ರಿಂಗ್ ಮಾಡ್ಬೋದು, ಹೋಳಿಗೆ ಮಾಡ್ಕೊಡ್ಬೋದು, ಸಂಡಿಗೆ ಮಾರ ವ್ಯಾಪಾರ ಮಾಡ್ಬೋದು. ಸಂಡಿಗೆ ಮಾಡೋದು ಕೊಡೋದು, ಸಂಡಿಗೆ ಮಾಡೋದೇ ಕೊಡೋದು. ನಮ್ಮದೇ ಒಂದು ಬ್ರ್ಯಾಂಡ್ ನೇಮ್ ಇಟ್ಕೊಂಡು ನಾವು ಸಂಡಿಗೆ ಮಾರ್ಬೋದು, ಉಪ್ಪಿನಕಾಯಿ ಮಾರ್ಬೋದು. ಅದೇನು ಅವಮಾನ ಮಾಡೋ ಕೆಲಸನಾ? ಅಯ್ಯೋ, ಯಾರ್ದೋ ತಲೆ ಹೊಡೆದಿರೋ ಥರನಾ ಮಾಡ್ಬೋದು ತಾನೇ? ಅದನ್ನು ಕಲ್ತಿರೋರ್ಗೆ ಅವ್ರು ಕಲ್ತಿರೋ ವಿದ್ಯೆಗೆ ತಕ್ಕಂತ ಒಂದೇ ಜಾಬ್ ಹೋತ್ತೆ. ಕಲಿದೇ ಇರೋ ನಮಗೆ ಸಾವಿರಾರು ಕೆಲಸ. ದುಡಿಬೇಕು ಅಷ್ಟೇನೆ, ಶ್ರಮ ಪಡಬೇಕು ಅಷ್ಟೇನೆ, ಬೆವರು ಇಳಿಸ್ಬೇಕು. ಹಾಗಿದ್ರೆ ಸೊಸೆ ಮುದ್ದು ಏನ್ ಕೆಲಸನೇ ಮಾಡ್ತೀಯ? ಏನ್ ಮಾಡೋಣ ಅತ್ತೆ? ಹ್ಮ್ ಏನಾದ್ರೂ ಮಾಡ್ಲೇಬೇಕು ಅತ್ತೆ. ಏನಿಲ್ಲ ಅತ್ತೆ, ನಿಮ್ಮ ಹೆಸರು ನನ್ನ ಹೆಸರು ಇಟ್ಕೊಂಡು ನಾವು ಯಾಕೆ ಸಂಡಿಗೆ ಹಪ್ಪಳನೆಲ್ಲ ಮನೇಲೇ ಮಾಡಿ ಅದನ್ನ ಪ್ಯಾಕ್ ಮಾಡಿ ಮಾರಾಟ ಮಾಡಬಾರ್ದು? ನಮ್ಮದೇ ಒಂದು ಸ್ವಂತ ಕಂಪ್ನಿ ಅನ್ನೋ ಥರ ಮಾಡಬಾರ್ದು ಯಾಕೆ? ಒಂದು ಬ್ರ್ಯಾಂಡ್ ನೇಮ್ ಇಟ್ಬಿಟ್ಟು ಆಗ್ಬೋದು ತಾನೆ? ಯೋಚನೆ ಮಾಡಿ ನೋಡಿ. ಒಂದು ನಾಲ್ಕೈದು ಜನರಿಗೆ ಕೆಲಸ ಕೊಟ್ಟಂಗೂ ಆಗತ್ತೆ, ಹಪ್ಪಳ ಸಂಡಿಗೆನೂ ಮಾಡ್ಬೋದು ತಾನೆ? ನಿಮ್ಮ ಮಗನೂ ಗೊತ್ತಾಗ್ಬಿಟ್ರೆ ಕಷ್ಟ. ಐಡಿಯಾ ಏನೋ ಒಳ್ಳೇದಿದೆ ಕಣೆ. ನಿಮ್ಮ ಮಾವ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಬಹುದೇನೋ. ನಿಮ್ಮ ಮಾವನ್ ರಿಟೈರ್ಮೆಂಟ್ ಹಣ ಇರ್ಬೋದು ಕಣೆ. ಹಾಗಿದ್ರೆ ಅತ್ತೆ ನಾಳೆಯಿಂದ ಶುರು ಮಾಡಿಬಿಡೋಣವಾ? ಹ್ಮ್ ನಿಮ್ಮ ಮಗ ಇಲ್ಲದೇ ಇರೋ ಟೈಮಲ್ಲಿ ಈ ಕೆಲಸ ಮಾಡಬೇಕು ಅತ್ತೆ. ಹ್ಮ್ ಒಂದಿಷ್ಟು ಅಕ್ಕಪಕ್ಕದವ್ರು ಯಾರಾದರೂ ಕೆಲಸದವ್ರು ಸಿಗ್ತಾರ ಅಂತ ನೋಡೋಣವಾ? ಮನೆಯಲ್ಲಿರೋ ಹೆಣ್ಮಕ್ಳು ಇರ್ತಾರಲ್ವಾ? ಖಂಡಿತ ಮಾಡೋಣ ಕಣೆ. ಹ್ಮ್ ಹಪ್ಪಳ ಸಂಡಿಗೆ ವ್ಯಾಪಾರ ಮಾಡೋದೇನು ಕಡಿಮೆ ಅಲ್ಲ. ಏ ಈ ಉದ್ದಿನ ಹಪ್ಪಳಗಳೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಲೇ ಕಣೆ, ಫ್ಯಾಕ್ಟ್ರಿಯಿಂದಲೇ ಉತ್ಪಾದನೆ ಆಗಿ ಬರೋದಂತೆ. ಈ ಪಾನಿಪುರಿ ಇರುತ್ತಲ್ವೇ, ಪುರಿ, ಅದೆಲ್ಲ ಪ್ಯಾಕೆಟ್ ಮಾಡ್ಕೊಡ್ತಾರಲ್ಲ, ಅದೇ ರೀತಿ ನಮ್ಮದು ಒಂದು ಚಿಕ್ಕದಾಗಿ ಕಂಪ್ನಿ ಮಾಡಿ ಆದಷ್ಟು ಬೇಗ ದೊಡ್ಡದಾಗಿ ಕಂಪ್ನಿ ಕಟ್ಟಬೇಕು ಕಣೆ. ನನ್ನ ಮಗನಿಗಿಂತ ನನ್ನ ಸೊಸೆ ಕಂಪ್ನಿಯ ದೊಡ್ಡದಾಗಿ ಬೆಳಿಬೇಕು. ಖಂಡಿತವಾಗಿ ಮಾಡ್ಬೋದತ್ತೆ. ಇವಾಗ ಮದುವೆ ಸೀಸನ್ ಬೇರೆ ಶುರುವಾಗಿದೆ ಅಲ್ವಾ? ಈ ಅಡುಗೆ ಭಟ್ರ ಹತ್ರ ಎಲ್ಲನೂ ನಾವು ಹೋಗಿ ಮಾತಾಡಿಕೊಂಡು ಬಂದರೆ ಅವರೆಲ್ಲ ತುಂಬಾನೇ ಆರ್ಡರ್ ಕೊಡ್ತಾರತ್ತೆ. ಹಪ್ಪಳ ಸಂಡಿಗೆ ಇಲ್ಲದೆ ಯಾವ ಮದುವೆನೂ ನಡೆಯಲ್ಲ.
ಕತೆ ಮುಂದುವರಿಯುವುದು. ಇಷ್ಟೊತ್ತವರೆಗೆ ನಿಮ್ಮ ಸಮಯ ನೀಡಿದ್ದಕ್ಕೆ ಧನ್ಯವಾದಗಳು.